ಅಯ್ಯೋ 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 ಅಯ್ಯೋ, ಬನ್ನಿ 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 ಬನ್ನಿ, ಬರೀ ಮದುವೆ ಜವಳಿ ಸಾರಿ ಎಷ್ಟು ಕಡಿಮೆ ಬೆಲೆ. 5 ಸಾರಿ ಗೊತ್ತಾ? ಮದುವೆ ಸಾರೀಸ್ ರೀ, ಬರೀ 8ರಿಂದ 10,000 ರೂಪಾಯಿದಾಗೆ ಮುಗ್ದೇ ಹೋಯಿತು ನಮ್ಮದು ಮದುವೆ ಜವಳಿ. ಬಡವ್ರದ್ದು ಇವಾಗಂತೂ ಗಗನಕ್ಕೇರಿದೆ ಬಂಗಾರದ ರೇಟ್. ಸಾರಿನೂ ತೊಗೊಳಕ್ಕೂ ನಡೆಯುತ್ತೆ. ಅದಕ್ಕೋಸ್ಕರ ನಾವು ಬಡವರು ಆಗಿರೋದ್ರಿಂದ ಸ್ವಲ್ಪ ಬಜೆಟ್ನ ಕಡಿಮೆಯಲ್ಲಿ ಸಾರಿ ತೊಗೊಂಡಿದ್ದು. ಇದು ಮದುವೆ ಸಾರಿ ನೋಡಿ, ಎಷ್ಟು ರಿಚ್ ಲುಕ್ ಕೊಡ್ತಾ ಇದೆ. ಇದು ಗ್ರೀನ್ ಕಲರ್ ಸಾರಿ. ಯಾವ ಸೀರೆ ಉಟ್ಕೊಂಡು ಹೇಗಿದ್ರೆ ಹೇಳ್ರಿ, ಮದುಮಗಳು ಚೆನ್ನಾಗಿದ್ದರೆ ಯಾವ ಸೀರೆ ಬೇಕಾದ್ರೂ ಚೆನ್ನಾಗಿ ಕಾಣ್ತಾವೆ, ಇಲ್ಲ ಅನ್ನಂಗಿಲ್ಲ. ಈ ಜವಳಿ ಅಂಗಡಿಯಲ್ಲಿ ತುಂಬಾ ಕಡಿಮೆ ಬೆಲೆಯಲ್ಲಿ ಮದುವೆ ಜವಳಿನ ಮುಗಿಸ್ಕೊಡ್ತಾರೆ. ಸ್ವಲ್ಪ ನಾವು ನೋಡ್ಕೊಂಡು ಕೊಡ್ರಿ, ಬಡವರಿದ್ದೀವಿ ಅಂತ ಹೇಳಿದ್ಬಿಟ್ರೆ ಮುಗ್ದೇ ಹೋಯಿತು. ಬನ್ನಿ, ನಿಮಗೆ ಯಾವ ಥರದ ಸೀರೆ ಬೇಕಾದರೂ ಕೊಡ್ತೀವಿ, ಕಡಿಮೆ ರೇಟಲ್ಲಿ ಯಾವ ಥರ ಪ್ಯಾಟ್ರನ್ ಬೇಕಾದರೂ ಕೊಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಸೀರೆ, ನನಗಂತೂ ತುಂಬಾ ಇಷ್ಟ ಆಗಿದ್ದು. ಒಂದಕ್ಕೊಂದು ನೋಡಿ ಕಲರ್ ಕಲರ್ ಸೀರೆ. ಇದು ಮದುವೆಲಿ ಯಾವ ರೀತಿ ರಿಚ್ ಲುಕ್ ಕೊಡತ್ತೆ, ಮೇನ್ ಇಂಪಾರ್ಟೆಂಟು ದುಡ್ಡಲ್ಲ, ರಿಚ್ ಲುಕ್ ಕೊಡೋ ಹಾಗೆ ನಮಗೆ ಸಾರಿಗಳನ್ನು ಕೊಡ್ತೀವಿ. ನೀವು 8ರಿಂದ 10,000 ರೂಪಾಯಿದೊಳಗೆ ಜವಳಿ ಮಾಡಬೇಕು ಅಂದರೆ ನಾನು ನೆಕ್ಸ್ಟ್ ಶಾರ್ಟ್ ವಿಡಿಯೋದಲ್ಲಿ ಅದು ಅವ್ರದ್ದು ಲಿಂಕ್, ಅಂಗಡಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕಲ್ಲಿ ನೀವು ಹೋಗಿ ಸೀರೆನ ಪರ್ಚೇಸ್ ಮಾಡ್ಕೋಬೋದು. ಇದು ಮದುವೆ ಸಾರಿ ನೋಡಿ, ಎಷ್ಟು ಪಿಂಕ್ ಕಲರ್ ಸಾರಿ, ಎಷ್ಟು ಶೈನಿಂಗ್ ಇದೆ ಅಂದರೆ ಅಷ್ಟು ಶೈನಿಂಗ್ ಇದೆ. ಗ್ರೀನ್ ಕಲರ್ ಬಾರ್ಡ್ರ್ ಬಂದಿದೆ, ಅಪೋಸಿಟ್ ಕಲರ್ ಬಂದರೆ ಅದರಷ್ಟು ತುಂಬ ಚೆನ್ನಾಗಿರೋ ಸೀರೆ ಯಾವುದೇ ಇರೋದೇ ಇಲ್ಲ. ನಮ್ಮ ಹುಡುಗಿ ತುಂಬ ಚೆನ್ನಾಗಿರೋದ್ರಿಂದ ಯಾವ ಸೀರೆ ಉಟ್ಕೊಂಡ್ರು ಚೆನ್ನಾಗಿ ಕಾಣ್ತಾಳೆ ಅಂತ ಸ್ವಲ್ಪ ಬಡವ್ರ ಮನೆ ಮದುವೆ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ. ಇದೊಂದು ಯೆಲ್ಲೋ ಕಲರ್ ಅಂತ ಅಲ್ಲ, ಗೋಲ್ಡನ್ ಕಲರ್ ಇದು ಮದುವೆ ಸಾರಿನ. ಅದಕ್ಕೆ ಯಾವ ಸಾರಿ ಬಂದೈತಪ್ಪ ಅಂದ್ರೆ ಅಪೋಸಿಟ್ ಕಲರ್ ಪಿಂಕ್ ಬಂದಿತ್ತು, ಅದು ಬೇಡ ಅಂತ ಬಿಟ್ಬಿಟ್ವಿ. ಹೀಗಾಗಿ ನಾವು pink colour green colour border ಇದ್ದಿದ್ದು ತೊಗೊಂಡ್ಬಿಟ್ವಿ ಸಾರಿನ. ಅಷ್ಟು ಚೆನ್ನಾಗಿ ರಿಚ್ ಲುಕ್ಕು ಕೊಡೋ ಸಾರಿಗಳು ಇದಾವೆ ಈ ಅಂಗಡೀಲಿ. ಇದು ಮದುವೆ ಸೀರೆ ನೋಡ್ರಿ, ನಿಮಗೆ ಇಷ್ಟ ಆಯಿತಾ ಮದುವೆ ಸೀರೆ? ಇದ್ರ ರೇಟ್ ಹೇಳಿ ನೋಡೋಣ ಅಂತ. ಎಷ್ಟು ಕಡಿಮೆ ಬೆಲೆಗೆ ತೊಗೊಂಡಿದ್ದೀವಿ, ಎಷ್ಟು ಲುಕ್ ಇದೆ ಅಂತ. ಇದೊಂದು ಮದುವೆ ಸಾರಿ, ಇದನ್ನ ರಿಜೆಕ್ಟ್ ಮಾಡಿದ್ವಿ ನಾವು. ನಮ್ಮ ಹುಡುಗಿ ಈ ಸಾರಿ ಬೇಕಾಗುತ್ತಾ? ಅರ್ಶಿನ ಫಲ ಕಲರ್ ಅಂತೂ ಯಾರಿಗಾದ್ರೂ ಗೊತ್ತೇ ಇರುತ್ತೆ. ಅರ್ಶಿನ ಕಲರ್ ಬಿಡಿ, ಮೇಲ್ ಮುಸುಕು ಸೀರೆ, ಉಡಿಯಕ್ಕಿ ಸೀರೆ ಅಂತ ಅಂತಾರೆ. ಇದು ತುಂಬಾ ಪತ್ಲದೊಳಗೆ ಆರಿಸಿದ್ವಿ, ಏನು ಅಷ್ಟೊಂದು ಲುಕ್ ಬೇಕಾಗಿಲ್ಲ. ಆದರೆ ಇದಂತೂ ಮೇಲ್ ಮುಸುಕು ಸೀರೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ನನಗೆ ತುಂಬಾ ಇಷ್ಟ ಆಯಿತು, ನಾನೇ ತೊಗೊಂಬಿಡ್ಲೇನೋ ಅನ್ನೋ ಹಾಗಾಗಿತ್ತು. ನೀವು ಬೇಕಾದರೆ ಇಷ್ಟವಾದರೆ ಯಾವ ಥರ ಪ್ಯಾಟರ್ನ್ ಬೇಕಾದರೂ ತೋರಿಸ್ತಾರೆ. ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಜವಳಿ ಮದುವೆ ಸೀರೆನ ಮುಗಿಸ್ಕೊಡ್ತಾರೆ. ಇದು ತಾಯಿ ಸೀರೆ ರೀ. ಪ್ರೆಗ್ನೆನ್ಸಿ ಆದಾಗ ಈ ತಾಯಿ ಸೀರೆನ ಉಟ್ಕೊತೀವಿ. ಇಷ್ಟವಾದವ್ರು ಉಟ್ಕೊತಾರೆ, ನಾವು ಉಟ್ಕೊತೀವಿ ಅಂತ ಇಟ್ಟಿರ್ತೀವಿ. ಬಡವರು ಇದ್ದವರು ಸಾರಿ ಎಲ್ಲ ತೊಗೋತಾರೆ, ನಡೆಯುತ್ತೆ ನಮಗೆ ಅಂತ. ತುಂಬಾ ಚೆನ್ನಾಗಿತ್ತು. ಈ ಸಾರಿ ಬೆಲೆ ಹೇಳಿ ನೀವು, ಬರೀ 8ರಿಂದ 10,000 ರೂಪಾಯಿ ಒಳಗೆ ನಮ್ಮದು ಜವಳಿ ಮುಗ್ದಿರೋದು. ನಿಮಗೆ ಇಷ್ಟ ಆಯಿತಾ ಈ ಜವಳಿ ಸಾರಿಗಳು?